ನೋಡಿ ಫ್ರೆಂಡ್ಸ್, ನಮ್ಮದು ಎಲ್ಲ ಕೆಲಸ ಆಯಿತು. ಎಲ್ಲ ಹೋಳಿಗೆ ಎಲ್ಲ ಆಗಿ ನಂದು ಸ್ನಾನ ಆಯಿತು. ಈಗ ಕುಶಾಂಕನ ಸ್ನಾನ ಮಾಡ್ಕೊಂಡು ಬಂದ. ಈಗ ನಾನು ಊರಿಗೆ ಹೋಗಬೇಕು. ಬಬ್ಲಾರ್ದು ಅವ್ರದ್ದು ಪೂಜೆ ಎಲ್ಲ ಆಯಿತು. ಈಗ ಅವರಮ್ಮ ಎಲ್ರಿಗೂ ಊಟಕ್ಕೆ ಕೊಡುತ್ತೆ, ಊಟ ಮಾಡ್ಕೊಂಡು ಹೊರಡ್ತೀವಿ. ಈಗ ನಮ್ಮದೆಲ್ಲ ಕೆಲಸ ಆಯಿತು ಹಬ್ಬದ್ದು. ಇಷ್ಟೊತ್ತಿಗೆ ಆಯಿತು ನೋಡ್ರಿ, ಎಲ್ಲ ಆಗಿತ್ತೆ. ಅವ್ರ ಮಮ್ಮಿ ಎಲ್ಲ ಹೋಳಿಗೆ ಎಲ್ಲ ಕರೆದಿಟ್ಟು ಎಲ್ಲ ರೆಡಿ ಮಾಡಿಟ್ಟಾರ. ಹಪ್ಪಳ ಸೊಟ್ಟಿಗೆ ಎಲ್ಲ ಕರೆದು ತಿಳಿ ಸಾಂಬಾರು ಎಲ್ಲ ಆಗೈತೆ. ನಾನು ಊರಿಗೆ ಯಾಕೆ ಹೋಗ್ತಾಯಿದ್ದೀನಿ ಅಂದರೆ, ಈಗ ನಮ್ಮೂರಿಗೆ ಹೋಗ್ತಾಯಿದ್ದೀನಿ. ಅಲ್ಲಿ ನಮ್ಮೂರಿಗೆ ಹೋಗ್ಬಿಟ್ಟು ನಮ್ಮ ಅಪ್ಪ ನಮ್ಮ ಅಮ್ಮನಿಗೆ ಒಂದು ಸ್ವಲ್ಪ ಪೂಜೆ ಮಾಡ್ಕೊಂಡು ಬರೋದಷ್ಟೇ. ಹೋಗಿ ಬರ್ತೀನಿ. ಬೆಳಗ್ಗೆನೇ ಹೋಗ್ಬೇಕಿತ್ತು, ಆದರೆ ಆಗಲಿಲ್ಲ. ಈಗ ಹೋಗಿ ಬರ್ತೀನಿ.
ಹಾಯ್ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು ಫೋಟೋದಲ್ಲಿ ಮೇಲೆ ನಮ್ಮ ಅಜ್ಜಿ ತಾತ. ಅಯ್ಯೋ, ಕೊಡಪಾನ ನೀರು ತುಂಬಿಸ್ತಾ ಇದ್ದೆ, ನೀರೆಲ್ಲ ಚೆಲ್ಬಿಡ್ತು ಕೆಳಗಡೆ. ಒಂದು ನಿಮಿಷ ನೀರು ಹಾಕಿ ಬಂದ್ಬಿಡ್ತೀನಿ. ನಾನು ಯಾಕೆ ನೀರು ತುಂಬಿಸ್ತಾ ಇದ್ದೀನಿ, ಎಲ್ಲಿದ್ದೀನಿ ಅಂದರೆ, ನಾನಿವತ್ತು ನಮ್ಮ ಮೀನಾರ್ ಊರಲ್ಲಿದ್ದೀವಿ. ಇಲ್ಲಿ ಇವತ್ತು ರಾಮನವಮಿ ದಿನ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಕೊಡಪಾನ ತುಂಬಿತು, ಮತ್ತು ಈ ಸತಿ ನನಗೆ ಚೆಲ್ಬಿಟ್ರೆ ಕಷ್ಟ. ಇಲ್ಲಿಗೆ ಬಂದಿದ್ವಿ, ಅದಕ್ಕೆ ನೀರು ಬಿಟ್ಟಿದ್ದಾರ, ಅದಕ್ಕೆ ನೀರು ತುಂಬಿಸ್ಕೊತಾ ಇದ್ದೆ. ಮೀನ ಎಲ್ಲ ತೊಟ್ಟಿ ಬಕೆಟು ಟಬ್ಬು ಎಲ್ಲ ತೊಳೆದು ಇಟ್ಟಿದ್ದಾರೆ. ನಾನು ನೀರು ತಗೊಂಡೋಗಿ ತುಂಬಿಸ್ತಾ ಇದ್ದೀನಿ. ಮೀನಾ ಇಲ್ಲ ಹಂಡೆ ತೊಳಿತಾ ಇದೆ. ತಡ್ರಿ ನಿಮಿಷ, ಕಾಣಿಸ್ತಾ ಇದೆ.
ಕೊಡ ಕೊಡ ತುಂಬ್ತೇನೆ.
ಹಂಡೆ ಎಲ್ಲ ತೊಳಿತಾ ಇದ್ದಾರೆ. ಒಂದು ನಿಮಿಷ ನೋಡಿ, ನೀರು ತುಂಬಿಸ್ತಾ ಇದ್ದೀನಿ. ತಡ್ರಿ, ಈ ಸತಿ ದೊಡ್ಡ ಕೊಡಪಾನಕ್ಕೆ ಹಾಕ್ಬಿಡ್ತೀನಿ, ಹಂಗಾದ್ರೆ ಸ್ವಲ್ಪ ತಾಗುತ್ತೆ, ಎಲ್ಲ ಮಾತಾಡ್ತೀನಿ. ಇವತ್ತು ರಾಮನವಮಿ, ಮೀನಾರೂರಲ್ಲಿ ಜಾತ್ರೆ ಇವತ್ತು, ನಾಳೆ ತೇರಿದೆ. ನಾನು ಮೀನಾ ನಮ್ಮ ದೊಡ್ಡಮ್ಮ ಬೆಳಗ್ಗೆ ಬಸ್ಸಿಗೆ ಬಂದ್ವಿ. ಮಧ್ಯಾಹ್ನ ನಮ್ಮ ಆಂಟಿ, ನಮ್ಮ ಚಿಕ್ಕಮ್ಮ, ನಮ್ಮ ಕುಶಾಂಕ್ ಬರ್ತಾರೆ. ಮೇಘ ಬರ್ತಾಳೋ ಇಲ್ಲ ಗೊತ್ತಿಲ್ಲ, ಯಾಕಂದರೆ ನಮ್ಮ ಪುಟ್ಟಿದು ವ್ಯಾಕ್ಸಿನ್ ಇದೆ. ಅದಕ್ಕೆ
ಹುಷಾರು ಮೇಘ.
ಇಲ್ಲಿ ಲೈಟ್ ಬೇರೆ ಇಲ್ಲ ನೋಡ್ರಿ. ಇಲ್ಲಿ ತೊಟ್ಟಿ ಇದೆ, ನೀರು ತುಂಬಿಸ್ದೆ, ತೊಟ್ಟಿ ತುಂಬಿತು. ಇನ್ನೊಂದು ಟಬ್ ಇದೆ, ಇನ್ನೊಂದು ಬಕೆಟ್, ಇನ್ನೊಂದು ಎರಡು ಬಕೆಟ್ ಇದೆ, ಅವೆರಡು ತುಂಬಿಟ್ಟಿದ್ದೀನಿ. ಇದು ನೀರು ಕಾಯಿಸೋದು ಒಲೆ ನೋಡ್ರಿ, ಇದಕ್ಕೊಂದು ಹಾಕ್ಬೇಕು. ಸರಿ, ಕೊಡಪಾನ ತುಂಬ್ತೇನೆ, ಹೋಗ್ತೀನಿ. ಇಲ್ಲಿ ಡ್ರಮ್ ಇದೆ, ಅಲ್ಲಿ ತುಂಬಿಸಿದ್ದೀನಿ. ಮೀನಾ ಅಂಡೆ ತೊಳಿತಾ ಇದ್ದಾರೆ ಕುಡಿ ನೀರು ತುಂಬಿಸ್ಕೊಳಕ್ಕೆ.
ನಿನ್ನೆ ರಶ್ಮಿ ನಾನು ಮತ್ತೆ ಎಲ್ಲ ಕ್ಲೀನ್ ಮಾಡಿ ಹೋಗಿದ್ವಿ.
ತಡಿ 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 ಒಂದು ನಿಮಿಷ.
ಓಕೆ ಫ್ರೆಂಡ್ಸ್, ನಾನು 10 ಮಿನಿಟ್ಸ್ ಸಿಕ್. ಇಲ್ಲ ನೋಡ್ರಿ ನಮ್ಮ ಅಜ್ಜಿ ತಾತ. ಹಾಂ ಹಾಕ್ತೀನಿ ಇನ್ನೊಂದೆರಡು ಬಕೀಟು. ಹಾಂ ಹಾಕ್ತೀನಿ, ಇನ್ನೊಂದೆರಡು ಬಕೀಟ್ ಇದೆ. ನೀರು ಒಲೆದೊಂದಿದೆ, ತುಂಬಿಸ್ಬಿಟ್ರೆ ಹೊರಗೆ ಒಂದು ಸ್ವಲ್ಪ ಚೇರ್ಗಳು ಇವೆಲ್ಲ ತೊಳಿಬೇಕು. ತುಂಬ ಗಲೀಜಾಗ್ಬಿಟ್ಟಿದೆ.
ದುಡ್ಡು ಕೂಡ ಯಾಕೆ ತುಂಬಿಸ್ಕೊಂಡೆ?
ಇರಲಿ ಇರಲಿ.
ಬಾಳೆಹಣ್ಣು ಗಿಳೆಹಣ್ಣು ಎಲ್ಲ ಇಟ್ಕೊಳ್ಳೋಣಲ್ಲ, ಕೊಡಲಿ ಊದ್ಬತ್ತಿ ಕೊಡು.
ಹ್ಞೂ ಊದ್ಬತ್ತಂತೆ. ಈಗ ದೇವ್ರ ಪಲ್ಲಕ್ಕಿ ಬರ್ತೈತೆ, ಅದಕ್ಕೆ ಎಲ್ಲ ಪೂಜೆ ಮಾಡ್ಸೋಕ್ಕೆ ರೆಡಿ ಮಾಡ್ಕೊಂಡಿದ್ದೆ. ಕಾಯಿ ಇಲ್ಲೇ ಎಲ್ಲ ಫಸ್ಟ್ ಹೊಡೆದು ಇಟ್ಕೋಬೇಕು.
ಬಾಳೆಹಣ್ಣು ಕೊಡ್ಲಿಲ್ಲ.
ಇರ್ಲಿ ಬಿಡು.
ಅದೆಲ್ಲ ಮಾಡ್ಕೊಡ್ಬೇಕಲ್ಲ.
ಮನೆ ಮುಂದೆನೆ ದೇವ್ರ ಪಲ್ಲಕ್ಕಿ ಬರುತ್ತಾ, ರೆಡಿ ನಿಂತೆ ನೋಡ್ರಿ. ದೇವ್ರು ಬಂತು. ಎಲ್ಲರಿಗೂ ದೇವ್ರ ಆಶೀರ್ವಾದ ಸಿಗ್ಲಿ.
ಅಣ್ಣ ಕಾಯಿ ಕೊಡ್ಲಿಲ್ಲ.
ಅವ್ರು ಈ ಕಡೆ ಕೊಡ ಅಂತಾರೆ ದೊಡ್ಡಮ್ಮ, ಆ ಕಡೆಗೆ ಹೋಗ್ರಲ್ಲ.
ನಾನು ಹೇಳ್ತಿದ್ದೀನಿ ಈ ಕಡೆಗೆ
ಏನು ಇಲ್ಲಮ್ಮ, ನಿಂತ್ಕೊಂಡು ಅವ್ರು ಅಡಿಗೆ ಹೋಗ್ರಿ, ಆ ಕಡೆಗೆ ಹೋಗ್ರಿ, ಆ ಕಡೆಗೆ ಹೋಗ್ರಿ ಅಂತ.
ಇಲ್ಲೇ ನಿಂತ್ಕೊಂಡು ಕೊಡಕ ಅಂತಿದ್ದೀನಿ. ಒಂದು
ಅಯ್ಯ, ನಾನು ನಡೆಯಲ್ಲ ತೋರ್ ಬಂದ್ನಲ್ಲ ಬಿಡು.
ನಡೆಯಲ್ಲ ಇನ್ನೇನು.
ಅಲ್ಲ, ಒಂದು ಹೂವನಾರ ಇಸ್ಕೋಬೇಕಾ ರಶ್?
ಅದೇನ ನಾವು ಅಣ್ಣ ಯಾರು ನಾನು ಅದೇ ಅನ್ಕೊಂಡು ಹೊಟ್ಟೆ ಹೋಗ್ತಾರಂತಪ್ಪ. ಅಲ್ಲಿ ಮುಂದಕ್ಕೆ ಹೋಗ್ಬೇಕಾಯ್ತು ಪತಿ ನಾವು. ದಿನ ಇಷ್ಟು.
ಹಾಯ್ ಫ್ರೆಂಡ್ಸ್, ಈಗ ಟೈಮು ನಾನೇ ಇಟ್ಟಿನಿ.
ಓಯ್, ಬಟ್ಟೆ ಕಟ್ಟ ಮೇಲೆ ಆರುತ್ತೆ.
ಈಗ ಟೈಮು 2:30 ಆಗ್ತಾ ಬಂತು. ನಮ್ದು ಈಗ ಬ್ರೇಕ್ಫಾಸ್ಟು, ಮಧ್ಯಾಹ್ನದ ಲಂಚ್ ಎಲ್ಲ ಈಗ ಒಟ್ಟಿಗೆ ಮುಗಿದ್ಬಿಡ್ತು. ನಾನು ಇಡ್ಲಿ ಚಟ್ನಿ ತಂದಿದ್ದೆ, ಮೀನಾ ಟೊಮೆಟೊ ಗೊಜ್ಜು ಮತ್ತು ರೈಸ್ ಮಾಡ್ಕೊಂಬಂದಿದ್ರು. ಈಗ ಊಟ ಮಾಡಿದ್ವಿ. ನಮ್ಮ ದೊಡ್ಡಮ್ಮ ಪಾತ್ರೆ ಎಲ್ಲ ತೊಳಿತಾ ಇದ್ದಾರೆ. ಮೀನಾ ಇಲ್ಲಿ ನಾವು ತಂದಿದ್ದ ರೇಷನ್ ಎಲ್ಲ ಜೋಡ್ಸೋಣ ಬಾ ಅಂತ ಕುತ್ಕೊಂಡ್ರು ನೋಡ್ರಿ. ರೇಷನ್ ಎಲ್ಲ ಬಾಕ್ಸಿಗೆ ಹಾಕೊಂಬಿಡೋಣ ಅಂತ. ನಮ್ಮ ಕುಶಾಂಕರ್ ಏನು ಬಸ್ ಹತ್ತಿದ್ರೆ ಏನೋ ಫೋನ್ ಮಾಡ್ಬೇಕೀಗ.
ಇದು ಈ ಬ್ಯಾಗು ರಶ್ಮಿ ತಂದಿರೋದು ಫ್ರೆಂಡ್ಸ್. ರಶ್ಮಿ ಏನೇನು ತಂದಿದ್ದಾಳೆ ಅಂದರೆ, ಪಾಪ ರಾಗಿ ಹಿಟ್ಟು ಮತ್ತು ಉಪ್ಪಿಟ್ಟಿನ ರವೆ, ಅಕ್ಕಿ ತಗೊಂಡು ಬಂದಿದ್ದಾಳೆ. ನಾನು ಕುಶಾಂಕರ್ ಮನೆಯಿಂದ ಬೇಳೆ ಬೆಲ್ಲ ಎಲ್ಲ ತಗೊಂಡು ಬಂದೀನಿ. ಯಾಕಂದರೆ ನಮ್ಮ ಮನೇಲಿ ಯಾರು ತರೋರಿಲ್ಲ, ಮತ್ತೆಲ್ಲ ಇವರೇ ತರಬೇಕು, ಇವರೇ ತಿಂದು ಹೋಗ್ಬೇಕು. ಮತ್ತು ವರ್ಷಕ್ಕೊಂದ್ಸಲ ಜಾತ್ರೆ, ತುಂಬ ಮನೆ ಮುಂದೆ ಎಲ್ಲ ಆಗುತ್ತೆ. ಈಗ ನಾವು ಬರಲಿಲ್ಲ ಅಂದರೆ ಹೆಂಗೆ ಅಂತ ನಮ್ಮ ಅಪ್ಪ ನಮ್ಮ ರಾಜು ಹೋದಾಗ್ಲಿಂದ ಹಿಂಗೆ ಎಲ್ಲ ಅಕ್ಕರು ಸೇರ್ಕೊಂಡು ರೇಷನ್ ಎಲ್ಲ ತಂದು ಆ ಜಾತ್ರೆ ಮಾಡ್ಕೊಂಡು ಹಬ್ಬ ಮಾಡ್ಕೊಂಡು ಹೋಗೋದು. ಹೋದ ವರ್ಷ ಒಂದು ನಾನು ಬರಲಿಲ್ಲ ಬೇಜಾರಾಗಿ, ಪ್ರತಿ ಸಲ ಹೋಗಿ ಹಿಂಗೆ ಮಾಡ್ಬೇಕು ಬಿಡು ಅಂತ. ಮತ್ತು ಈ ಸಲ ನಾನೇ ಸೋತ್ ಬಂದೀನಿ. ಎಲ್ಲ ಮನೆಯೆಲ್ಲ ನಿನ್ನೆ ರಶ್ಮಿ ನಾನು ಕ್ಲೀನ್ ಮಾಡ್ಕೊಂಡು, ಮತ್ತು ಇವಾಗ ಬಂದು ಎಷ್ಟೆಲ್ಲ ಇದು ಮಾಡ್ಕೊಂಡು ಎಲ್ಲ ಮುಗೀತು. ಈಗ ಈ ರೇಷನ್ ಜೋಡ್ಸೋಣ ಅಂತ ಈಗ ನಮ್ಮದು ಊಟ ತಿಂಡಿ ಎಲ್ಲ ಆಯಿತು. ರಶ್ಮಿ ಇಷ್ಟು ತಗೊಂತಾಳೆ. ಹಲೋ, ಹ್ಞೂನಕ್ಕ, ಎಲ್ಲಿದೀಯಾ? ಹೌದಾ, ಸರಿ. ಅವರೆಲ್ಲ ಬಸ್ ಸ್ಟ್ಯಾಂಡ್ ಇದ್ದಾರೆ, ಇವಳು ಎಲ್ಲಿದ್ದಾಳೆ? ಇನ್ನೇನು ಬರ್ತಾರೆ ಅವ್ರು, ಎಷ್ಟೊತ್ತು 1 ಗಂಟೆ ಒಳಗೆ ಬರ್ತಾರೆ ನೋಡ್ರಿ. ರಶ್ಮಿ ಪಾಪ ಪುಳಿಯೋಗರೆ ಚಿತ್ರಾನ್ನ ಮಾಡಕ್ಕಂತ ಶೇಂಗಾ ಬೀಜ, ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ತಂದಿದ್ದಾಳೆ. ನಮ್ಮ ಮನೇಲಿ ರೇಷನ್ ಇಟ್ಟೋದ್ರು ಬರೋದಿಲ್ಲ ಯಾರು, ಏನಿಲ್ಲ, ಎಲ್ಲ ಹಾಳಾಗ್ಬಿಡ್ತೈತೆ. ಈಗ ನಾನು ಕುಶಾಂಕರ್ ಮನೆಯಿಂದ ತಂದಿರೋದು ಏನೇನೆಲ್ಲ ಬಿಚ್ಕೊಂತೀನಿ.
ಇದು ನಿನ್ನೆ ಕುಶಾಂಕರ್ ಚಿಕ್ಕಪ್ಪ ಎಲ್ಲ ಸ್ವೀಟು ಅದೆಲ್ಲ ತಂದಿದ್ರ. ನಾನೇನೆ ಮತ್ತೆಲ್ಲ ಸುಮ್ಮನೆ.
ಒಂದು ನಿಮಿಷ ನೋಡ್ರಿ, ನಾನು ಸ್ವಲ್ಪ ಶೇಂಗಾ, ಕಡಲೆಬೇಳೆ, ಉದ್ದಿನಬೇಳೆ ತಂದಿದ್ದೆ. ಅವನ್ನೆಲ್ಲ ಒಂದು ನಿನ್ನೆ ಡಬ್ಬಿ ತೊಳೆದಿಟ್ಟಿದ್ದೆಲ್ಲ ಅದೆಲ್ಲ ಹಾಕ್ಬಿಟ್ಟಿದ್ದೀನಿ ಈಗ. ಇಲ್ಲಿ ಮೀನಾ ಬೆಲ್ಲ ತಂದಿದೆ. ಇನ್ನು ಏನೇನಿದೆ, ಇದು ಅಕ್ಕಿ, ಇದು ಅಕ್ಕಿ ನಾನು ತಗೊಂಡಿದ್ದೀನಿ. ಇದರಲ್ಲಿ ಹೆಸರು ಬೇಳೆ ಮತ್ತು ಬೆಲ್ಲ ಏನೋ ಇದೆ, ಇದರಲ್ಲೂ ಸ್ವಲ್ಪ ಬೆಲ್ಲ ತಂದಿದೆ. ಇದರ ಶಾವಿಗೆ, ತುಪ್ಪ, ಜೀರಿಗೆ, ಹಪ್ಪಳ ಎಲ್ಲ ತಂದಿದ್ದಾರೆ. ಇನ್ನು ಅಲ್ಲಿ ಹೆಸರು ಕಾಳು ಅವೆಲ್ಲ ತರಕಾರಿ, ಈರುಳ್ಳಿ ಎಲ್ಲ ತಂದಿದ್ದಾರೆ ನೋಡ್ರಿ. ಈಗ ಈ ಬಾಕ್ಸಿಗೆಲ್ಲ ತುಂಬಿಡ್ತೀವಿ. ಈಗ ನೋಡಿ, ನಾವು ಜಾತ್ರೆಗೆ ಬಂದಿದ್ವಲ್ಲ ಸಂಜೆ, ನಾನು ನಮ್ಮ ದೊಡ್ಡಮ್ಮ ನಮ್ಮ ಕುಶಾಂಕು ರೇಷನ್ ತಗೊಂಡೋಗಂತ ಬಂದ್ವಿ. ದೇವಸ್ಥಾನ ಎದುರುಗಡೆನೆ ಅಂಗಡಿ, ರೇಷನ್ ಅಂಗಡಿಗಳೆಲ್ಲ ಇರೋದು. ಬಂದಿದ್ವಿ. ಈಗ ಮಧ್ಯಾಹ್ನ ಎಲ್ಲ ಪಲ್ಲಕ್ಕಿ ಹೋಗಿತ್ತಲ್ಲ, ಎಲ್ಲ ಊರು ತುಂಬ ಎಲ್ಲ ಊರು ಪೂರ್ತಿ ಊರೆಲ್ಲ ಆಡ್ಕೊಂಬರುತ್ತೆ. ಈಗ ದೇವಸ್ಥಾನದ ಹತ್ರ ಟ್ಯಾಕ್ಟ್ರಿ ಒಳಗೆ ತೊಗೊಂಬಂದ್ರು ಬರ್ತಾ. ಈಗ ತಗೊಂಬಂದ್ಬಿಟ್ಟು ದೇವಸ್ಥಾನದ ಒಳಗೆ ಹೋಗ್ತಾ ಇದ್ದಾರೆ. ತುಂಬ ಚೆನ್ನಾಗಿತ್ತು ಜಾತ್ರೆ, ನಮಗಂತೂ ತುಂಬ ಖುಷಿ ಆಯಿತು. ನೀವು ಅಷ್ಟೇ ನೋಡಿ, ನಮ್ಮ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಕೊಡಿ, ಈಗ ಸಪೋರ್ಟ್ ಮಾಡಿ. ಇಲ್ಲಿ ನೋಡಿರಿ, ಹಾಗೆ ಮುಂದ್ಗಡೆ ತೇರು ಕಾಣ್ತಾ ಇದೆ ನೋಡಿರಿ. ಮುಂದ್ಗಡೆ ಇಲ್ಲಿ ರೆಡಿ ಮಾಡ್ತಿದ್ರಲ್ಲ, ಇಲ್ಲಿ ಉಚ್ಚಯ ಸಂಜೆ ಹೊತ್ತು ಉಚ್ಚಯ ಆಗುತ್ತೆ. ಈಗ ಅದಕ್ಕೆ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಚಿಕ್ಕದಿದೆ ನೋಡ್ರಿ ಅದು, ಹಿಂದ್ಗಡೆ ತೇರಿದೆಯಲ್ಲ ಅದು ರಾತ್ರಿ ಎಲ್ಲ ಡೆಕೋರೇಟ್ ಮಾಡ್ತಿದ್ದಾರೆ. ಈ ಉಚ್ಚಯಕ್ಕೆ, ಈ ಸಣ್ಣ ತೇರಿಗೆ ಇದಕ್ಕೆ ಮೇಲ್ಗಡೆ ಕಳಸಕ್ಕೆ ಎಲ್ಲ ಇಡ್ತಾ ಇದ್ದಾರೆ. ಕಳಸ ಇಡೋಕೆ ರೆಡಿ ಮಾಡ್ತಿದ್ದಾರೆ ನೋಡಿ, ಕಳಸ ಇಡ್ತಾ ಇದ್ದಾರೆ ಅದ್ರ ಮೇಲೆ. ದೇವ್ರ ಮನೆ ನೋಡಿ, ಈಗ ಒಳಗೆ ಊರೊಳಗೆ ದೇವಸ್ಥಾನ, ಹಳೆ ದೇವಸ್ಥಾನ ಇದೆ ಅಂತೆ ಆಂಜನೇಯ ಸ್ವಾಮಿದೊಂದು, ಅಲ್ಲಿಗೆ ಈಗ ಹೋಗುತ್ತೆ. ಚೆನ್ನಾಗಿ ರೆಡಿ ಮಾಡ್ತಾರೆ ಎಲ್ಲ, ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಿತ್ತು. ನಮ್ಮ ಕುಶಾಂಕು ಹೋಗ್ಬಾರೋ ಹೋಗ್ಬಾರೋ ಅಕ್ಕ ದೊಡ್ಡಮ್ಮ ಕರ್ಕೊಂಡು ಹೋಗ್ಬರುತ್ತೆ ಅಂತಂದ್ರೆ ಇಲ್ಲ ಇಲ್ಲ ಬರಲ್ಲ ಅಂತಿದ್ದ. ಇಲ್ಲಿ ಅಂಗಡಿ ಹತ್ರ ನಿಂತ್ಕೊಂಡು ನೋಡ್ಕೊಂತ ವೀಡಿಯೋ ಮಾಡ್ತಾಯಿದ್ದೆ. ಬೇರೆ ಒಬ್ಬರು ರೇಷನ್ ತಗೊತಾಯಿದ್ರು, ಅವ್ರದ್ದು ಆಗಲಿ ಅಂತ ಎಲ್ಲ ತಂದಿದ್ವಿ. ಆಲ್ಮೋಸ್ಟ್ ಆಲ್ ರೇಷನ್ನು ಒಂದು ಸಣ್ಣ ಪುಟ್ಟ ಅವು ಇವು ಇದ್ವು, ತರಕ್ಕೆ ಹೋಗಿದ್ವಿ. ನೋಡಿ ಕಳಶ ಎಲ್ಲ ಇಟ್ಟು ರೆಡಿ ಮಾಡಿದರು. ಸಂಜೆ 6 ಗಂಟೆ 6:30 ಅಷ್ಟೊತ್ತಿಗೆಲ್ಲ ಹೊರಟುತ್ತೆ
ಯಾವಾಗ ಅತ್ತೆ ನಮ್ಮ ಮೊಮ್ಮಕ್ಳೆಲ್ಲ ಹಂಗದಾರ ಹಿಂಗದಾರ.
ನೋಡಿರಿ. ಈಗ ಮನೆ ಹತ್ರ ನಾನು ಶೂಟ್ ಮಾಡ್ತಾಯಿದ್ದೆ ನೋಡಿರಿ.
ಯಾವಾಗ ಯಾವಾಗ್ಲೂ ಬಂದದ್ದು ನಾವಿರ್ಲಿಲ್ಲ, ಅಂಗಡಿಗೆ ಹೋಗಿದ್ವಲ್ಲ.
ಪೂರ್ತಿ ಇದೆ ದೇವಸ್ಥಾನದ ತೇರು ಬೀದಿ ಪೂರ್ತಿ ಎಲ್ಲ ಲೈಟಿಂಗ್ಸ್ ಹಾಕಿ ಸಖತ್ತಾಗಿ ಡೆಕೋರೇಷನ್ ಮಾಡಿದರು
ಅದಕ್ಕೆ ಮೀನಾ ರೇಣುಕರೆಲ್ಲ ಬಂದು ಬಾಡಿ ಇದಾವಲ್ಲ, ನಾವೆಲ್ಲ ಬಂದೇವಲ್ಲ ಮತ್ತೆ ಏನು.
ನೋಡಿರಿ. ಈಗ ರೆಡಿ ಆಯ್ತು, ಇನ್ನೇನು ಹೊರಡ್ತೀಗ ಉಚ್ಚಯ. ಜನ ದೇವಸ್ಥಾನಕ್ಕೆ ಹೋಗೋರು ಬರೋರು ತುಂಬ ಜನ ನೋಡ್ರಿ ಬಂತು.
ಕಾರ್ಮುಖ ಹಿಂಗಾಯ್ತು ನೋಡಿ. ರಸ್ತೆಗೆಲ್ಲ ಜನ ನೀರು ಹಾಕ್ತಾರೆ, ಯಾಕಂದರೆ ತುಂಬ ಬಿಸಿಲಿರುತ್ತಲ್ಲ, ತಂಪಾಗಲಿ ಹೋಗೋರಿಗೆ ಜನಗಳಿಗೆ ಅಂತಂದು ನಾವು ಕೂಡ ನಮ್ಮ ಮನೆ ಮುಂದೆ ಹಾಕಿದ್ವಿ. ಈಗೇನು ಪೂಜೆ ಮಾಡಿಸೋಕ್ಕಾಗೋದಿಲ್ಲ. ಮಧ್ಯಾಹ್ನ ಪಲ್ಲಕ್ಕಿ ಬಂದಿರುತ್ತಲ್ಲ, ಆವಾಗ ಪೂಜೆ ಮಾಡ್ತಿರ್ತಾರೆ ಎಲ್ಲರೂ. ಇವಾಗ ಎಲ್ಲರೂ ಕೈ ಮುಗಿತೀವಿ ಅಷ್ಟೇ ನಿಂತ್ಕೊಂಡು. ಮಧ್ಯಾಹ್ನ ಪೂಜೆ ಮಾಡ್ತಿರ್ತಾರಲ್ಲ. ನಾಳೆ ಬೆಳಗ್ಗೆ ತೇರು. ನೋಡಿ, ನಮ್ಮ ಮನೆ ಮುಂದೆ ಬಂತು. ತುಂಬ ಚೆನ್ನಾಗಿದೆ ಜಾತ್ರೆ, ಸಡಗರ. ಅದು ಎಕ್ಸ್ಪೀರಿಯೆನ್ಸ್ ಮಾಡಿದ್ರೇ ಅದು ಅನುಭವ ತುಂಬ ಚೆನ್ನಾಗಿರುತ್ತೆ. ಹೋಗ್ತಾ ಇದ್ದೀವಿ. ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲ್ ನೋಡಿ. ನಮ್ಮ ಚಾನಲ್ ನಿಮಗೆ, ನಮ್ಮ ವೀಡಿಯೋಸ್, ನಮ್ಮ ಚಾನಲ್ ನಿಮಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನ ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆಲ್ಲ ಶೇರ್ ಮಾಡಿ ನಮ್ಮ ವೀಡಿಯೋಸ್ನ. ಇಲ್ಲೇ ನಮ್ಮ ಮನೆ, ಮೀನರ ಮನೆ ಮುಂದೆ ಇಲ್ಲಿ ಬ್ಯಾರಿಕೇಡ್ ಹಾಕ್ಬಿಟ್ಟಿದ್ದಾರೆ. ಯಾಕೆ ಆ ಕಡೆಯಿಂದ ಈ ಲೈನಲ್ಲಿ ತುಂಬ ವೆಹಿಕಲ್ಸ್ ಓಡಾಡ್ತಿರ್ತವೆ. ಅದಕ್ಕೆ ನಾಳೆ ತೇರಾಗೋ ತನಕ ಅಂತ ಬ್ಯಾರಿಕೇಡ್ಸ್ ಹಾಕಿದ್ದಾರೆ. ಏನಾದರೂ ದೇವ್ರು ಬರೋದಿದ್ರೆ ಮಾತ್ರ ಸೈಡಿಗೆ ಸರಿಸ್ತಾರೆ ಅಷ್ಟೇ. ಅಲ್ಲಿ ಊರು ಬಾಗ್ಲಂತಾರೆ. ಈಗ ಹೋಗಿದೆಯಲ್ಲ ಛಾಯ, ಅದು ಊರು ಬಾಗ್ಲಂತಾರೆ.
ದೇವ್ರಪ್ಪ ಅದ್ರೊಳಗೆ ನಾಳಿಕೆ ದೇವ್ರು.
ನಾಣಿಕೆ ದಿವೇಡ.
ದೇವ್ರು ಇರ್ತಾರೆ ಅದ್ರೊಳಗೆ.
ನಾಣಿಕ ಇವತ್ತಿರಬೇಕು.
ನಾಳೆ ಅದು ಇವತ್ತು ತಗೊಂಡೋಗಿ ಎಲ್ಲ ರೆಡಿ ಮಾಡ್ಕೊಂಡ್ ಬರ್ತಾರೆ.
ಈಗ
ಇನ್ನೊಂದ್ ಸ್ವಲ್ಪ.
ಮನೆಗೆ ಒಂದ್ ಬಟ್ಲು.
ಇಲ್ಲಿ ನೋಡ್ರಿ, ಇವತ್ತು ರಾಮನವಮಿ ಸ್ಪೆಷಲ್. ಇವತ್ತು ಮೀನಾರ್ ಮನೆಯಲ್ಲಿ ಶಾವಿಗೆ ಪಾಯಸ ಮಾಡಿದ್ದಾರೆ, ಪಕೋಡ ಇದೆ, ಚಿತ್ರಾನ್ನ,
ಬಟ್ಟೆ ಬಿಚ್ಚಾಕನ, ಆಮೇಲೆ ಬಿಚ್ಚಾಕನ.
ಊಟ ಮಾಡಿ ಬಾರಕ್ಕ.
ಅದಕ್ಕೆ
ಹಪ್ಪಳ ಎಲ್ಲ ಮಾಡಿದ್ದಾರೆ. ಇವಾಗ ಟೈಮ್ ಆಲ್ರೆಡಿ 9:45 ಇದೆ ರಾತ್ರಿ.
ಅಣ್ಣ ಪಂಚ.
ಈಗ ಊಟ ಮಾಡಬೇಕು. ದೇವರೆಲ್ಲ ಈಗ ದೇವಸ್ಥಾನಕ್ಕೆ ಹೋಗಿದ್ದಾವೆ. ಈಗ ಊಟ ಮಾಡ್ತೀವಿ ನಾವು.
ಸೆಲ್ಫಿ ತಕೊಳ್ರಿ.
ಏ, ದೇವ್ರ ಹೊತ್ಕೊಂಡಂತೂ ಬೆಳಗ್ಗೆ ಹೊತ್ತು ನಮ್ಮನೆ ಹತ್ರ ಬಂದಾಗಲೇ ಇವ್ರಿಗೆ ಟೈಮ್ ಆಗೋದು. ಹಂಗಾಡಲ್ಲ.